ಎಲ್ಲರಿಗೂ ನಮಸ್ಕಾರ. ರಾಮಕೃಷ್ಣ ಆಶ್ರಮದಿಂದ ನೆರವು ಜಪಾನಂದ ಸ್ವಾಮೀಜಿಯವರು. ಕಳೆದ ಒಂದು ವಾರದಿಂದ ಭೀಕರವಾಗಿ ಸುರಿಯುತ್ತಿರುವ ಮಳೆಗೆ ಕೇರಳ ಸೇರಿದಂತೆ ಬೆಳಗಾವಿ ಗೋಕಾಕ್ ತಾಲೂಕಿನ ಜನರಿಗೆ ದಿನನಿತ್ಯ ಬಳಸುವ ಸಾಮಗ್ರಿಗಳನ್ನು ವಿತರಿಸಲಾಗುತ್ತಿದೆ. ಕರ್ನಾಟಕ ಬೆಳಗಾವಿಯ ಗೋಕಾಕ್ ತಾಲೂಕು ಮತ್ತು ಕೇರಳದ ವಯನಾಡು ಜಿಲ್ಲೆಯ ಜನರು ಭೀಕರ ಮಳೆಗೆ ಊರಿಗೆ ಊರೇ ಕೊಚ್ಚಿಕೊಂಡು ಹೋಗಿದ್ದು, ಅನೇಕರು ಸಾವನ್ನಪ್ಪಿದ್ದಾರೆ, ಹಲವು ಮಂದಿ ಕಾಣೆಯಾಗಿದ್ದಾರೆ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿರುವ ಅಲ್ಲಿನ ಜನರಿಗೋಸ್ಕರ ಶ್ರೀ ರಾಮಕೃಷ್ಣ ಆಶ್ರಮ ಪಾವಗಡ ಹಾಗೂ ಇನೋಫಾಸಿಸ್ ಫೌಂಡೇಶನ್ ಯುವ ರೆಡ್ ಕ್ರಾಸ್ ಕರ್ನಾಟಕ ಇವರ ಸಹಯೋಗದೊಂದಿಗೆ ಅಲ್ಲಿಯ ಸ್ವಯಂ ಸೇವಕರು ಹಾಗೂ ಆಶ್ರಮದ ಅಪಾರ ಭಕ್ತರು ಸೇರಿ ಆಹಾರ ಕಿಟ್, ಬೆಡ್ಶೀಟ್, ಸೋಪ್ ಸೇರಿದಂತೆ ದಿನನಿತ್ಯ ಬಳಸುವ 3500 ರೂಪಾಯಿಗಳ 5000 ಆಹಾರ ಮತ್ತು ದಿನಸಿ ಕಿಟ್ ನಿರಾಶ್ರಿತರಿಗೆ ಸೋಮವಾರ ಪಾವಗಡದಿಂದ ಹೊರಡಿ ಅಲ್ಲಿಯ ಜನರಿಗೆ ಕಿಟ್ ವಿತರಿಸಲಾಗುತ್ತಿದೆ. ವರದಿ ಮಾರುತಿ, MS media.
ಇದೆ ಸ್ವಾಮಿ.
ಲುಂಗಿ.
ನಮಸ್ಕಾರ. ಕಳೆದ 30 ವರ್ಷದಿಂದ ರಾಮಕೃಷ್ಣ ಸೇವಾಶ್ರಮ ಪಾವಗಡ ಇಡೀ ದೇಶದಲ್ಲಿ ಎಲ್ಲೆಲ್ಲಿ ಪ್ರಕೃತಿ ವಿಕೋಪ ಆಗುತ್ತೋ ಅಲ್ಲಿಗೆ ಹೋಗ್ತಿರೋದು ನಿಮ್ಮೆಲ್ರಿಗೂ ಗೊತ್ತು, ಜಗಜ್ಜಾಹೀರ. ನನಗೆ ತಮಾಷೆ ಏನಂದರೆ, ಗೋಕಾಕಲ್ಲಿ ಉತ್ತರ ಕರ್ನಾಟಕದಲ್ಲಿ ಪ್ರವಾಹ ಬಂತು ಅಂದರೆ ಎಲ್ಲ ನನಗೆ ಫೋನ್ ಮಾಡ್ತಿದ್ದಾರೆ, ಸ್ವಾಮೀಜಿ ಇನ್ನೂ ಬಂದಿಲ್ವಾ, ಸ್ವಾಮೀಜಿ ಇನ್ನೂ ಬಂದಿಲ್ವಾ ಅಂತ. ಮತ್ತು ನಮ್ಮ ಈ ಡಿವೋಟೀಸ್ ಭಕ್ತರೆಲ್ಲರೂ, ಸ್ವಾಮೀಜಿ ಯಾವಾಗ ಕರೆದಿಲ್ಲ, ನಾವು ಇನ್ನೂ ಪ್ಯಾಕ್ ಮಾಡಬೇಕಲ್ವಾ ಸ್ವಾಮೀಜಿ, ಅಲ್ಲಿಗೆ ಇದಾಗಿದೆ. ಈಗ ನಾನು ಎರಡು ಕಡೆ ಓಡಾಡ್ತಾ ಇದ್ದೀನಿ, ಒಂದು ವಯನಾಡು, ಒಂದು ಗೋಕಾಕ್. ಟೋಟಲ್ 6,000 ಜನಗಳಿಗೆ ನೋಡ್ಕೊಳ್ಳೋದಕ್ಕೆ ನಾವು ಈ ವರ್ಷ ಪ್ಲ್ಯಾನ್ ಮಾಡಿದ್ದೀವಿ, 6,000. ಇದಾದಮೇಲೆ ಗೋಕಾಕಲ್ಲಿ ನಮ್ಮ ವಾಲಂಟಿಯರ್ಸ್ ಇದ್ದಾರೆ ರೆಡ್ ಕ್ರಾಸ್ ಸಂಸ್ಥೆ ಜೊತೆ, ಮತ್ತು ನಾಗಣ್ಣ ಅವರು ಫಾರ್ಮರ್ ಚೇರ್ಮನ್ ರೆಡ್ ಕ್ರಾಸ್ ಮತ್ತು ಸೆಂಟ್ರಲ್ ಕಮಿಟಿಯವರು, ಅವರು ನಮಗೆ ಸಹಕಾರ ನೀಡ್ತಾ ಇದ್ದಾರೆ. ಅಲ್ಲಿ ಮಿಸ್ಟರ್ ಬಾದಾಮಿ, ಡಾಕ್ಟರ್ ಬಿದ್ರಿ, ಮಹಂತೇಶ್ ಲೋಟೆ ಇವರೆಲ್ಲರೂ ಸೇರ್ಕೊಂಡಿದ್ದಾರೆ. ನನಗೆ ಅಲ್ಲೂ ಪ್ರತಿ ಊರಲ್ಲೂ ನಮಗೆ ಡಿವೋಟೀಸ್ ಇದ್ದಾರೆ. ಅಲ್ಲಿ ನಮಗೀಗ ಸುಮಾರು 150ಕ್ಕೂ ಮಿಗಿಲಾದ ವಾಲಂಟಿಯರ್ಸ್ ಇದ್ದಾರೆ. ಈಗ ನಾವು ಇದನ್ನೆಲ್ಲ ಲಾರಿನಲ್ಲಿ ಕಳಿಸ್ತಾ ಹೋಗ್ತಾ ಇದ್ದೀವಿ. ಈಗ ಬಹುಶಃ ಈ ಕೆಲಸ ಆದಮೇಲೆ ನನ್ನ ಪರ್ಸನಲ್ ಒಂದು ಇಂಟ್ರೆಸ್ಟ್ ಇದೆ, ಯಾವ ಸ್ಕೂಲ್ನಲ್ಲಿ 50 ಜನ 60 ಜನ ಇದ್ದರು, ಯಾವ ಸ್ಕೂಲು ಕೊಚ್ಚೋಯ್ತೋ ಆ ಸ್ಕೂಲ್ನ ಪೂರ್ಣವಾಗಿ ಕಟ್ಟಿಸ್ಬೇಕು ಅಂತ ನಾವು ಮನಸ್ಸು ಮಾಡಿದ್ದೀವಿ. ಆ ಸ್ಕೂಲ್ನ ಪುನರ್ನಿರ್ಮಾಣ ಮಾಡಿ ಇಡೀ ಮುಂದಿನ ಪೀಳಿಗೆಗೆ ಒಂದು ಶಾಶ್ವತವಾದ ಶಿಕ್ಷಣ ಕೇಂದ್ರವಾಗಲಿ ಅನ್ನೋ ಆಸೆ. ಅದನ್ನು ನಾನು ಈಗ ಮುಂದಿನ ವಾರದಲ್ಲಿ ಕೇರಳಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿಯ ಕಲೆಕ್ಟರು, ಅಲ್ಲಿಯ ಡೆಪ್ಯೂಟಿ ಕಲೆಕ್ಟರು ಎಲ್ಲರೂ ನಮ್ಮ ಜೊತೆ ಕಾಂಟ್ಯಾಕ್ಟಲ್ಲಿದ್ದಾರೆ. ನಿಮ್ಗೆ ಇನ್ನೊಂದು ತಮಾಷೆ ಏನು ಗೊತ್ತಾ, ಎಲ್ಲಿ ಏನಾದರೂ ಸರ್ಕಾರದ ಅಧಿಕಾರಿಗಳು ನನಗೆ ಕಾಂಟ್ಯಾಕ್ಟ್ ಮಾಡ್ತಾರೆ, ಸ್ವಾಮೀಜಿ ಯಾವಾಗ ಬರ್ತೀರಾ, ನಾನು ಇಲ್ಲಿ ಡೆಪ್ಯೂಟಿ ಕಮಿಷನರ್ ಆಗಿದ್ದೀನಿ, ಕಲೆಕ್ಟರ್ ಆಗಿದ್ದೀನಿ, ನಿಮ್ಮ ಹೆಸರೆಲ್ಲ ಇಲ್ಲಿದೆ, ಯಾವಾಗ ಬರ್ತೀರಾ ಅಂತ ಕೇಳ್ತಾರೆ. ಇಷ್ಟು ಸಾಕು, ಸ್ವಾಮಿ ವಿವೇಕಾನಂದರ ಹೆಸರಿನಲ್ಲಿ ಈ ಒಂದು ಕೆಲಸ ಆಗ್ತಿದೆಲ್ಲ ಸಾಕು. ಈಗ ನಾವು ಹತ್ತತ್ರ 6,000 ಜನಕ್ಕೆ ನಾವು ಸಹಾಯ ಮಾಡೋಕ್ಕೆ ಆರಂಭ ಮಾಡಿದ್ದೀವಿ. ಇದು ಮೊದಲನೇ ಹಂತ. ರಾಮಕೃಷ್ಣ ಸೇವಾಶ್ರಮದ ಎಲ್ಲ ಭಕ್ತರು ಹಾಗೂ ರೆಡ್ ಕ್ರಾಸ್ ಸಂಸ್ಥೆ ಹಾಗೂ ಇನ್ಫೋಸಿಸ್ ಫೌಂಡೇಶನ್ ಹಾಗೂ ನಮ್ಮ ಭಕ್ತರು, ಇತರ ಭಕ್ತರೆಲ್ಲ ಸಹಕಾರ ನೀಡ್ತಾ ಇದ್ದಾರೆ. ಪಾವಗಡದಲ್ಲಿ ನಮಗೆ ತಲ್ಲಂ ಟ್ರೇಡರ್ಸ್ ಹಾಗೂ TPS traders ಸುಬ್ರಹ್ಮಣ್ಯ ಸ್ಟೋರ್ಸ್ ಮತ್ತು ಹುಬ್ಬಳ್ಳಿಯಿಂದ ನಮಗೆ ಸಹಕಾರ ನೀಡ್ತಿದ್ದಾರೆ. ಮತ್ತು ವಾಹನದ ಸೌಕರ್ಯವನ್ನು ತಲ್ಲಂ ಬಾಬು ಅವರು ನಮಗೆಲ್ಲ ಸಹಕಾರ ನೀಡ್ತಿದ್ದಾರೆ. ಅವರು ಯಾಕೆ ಅವ್ರ ಹತ್ರ ನಾವು ಹೋಗ್ತಿದ್ರೆ, ಆ ವೆಹಿಕಲ್ ಅಂದರೆ ಆ ಲಾರಿ ನಮ್ಮ ಜೊತೆ 25 ವರ್ಷದಿಂದ ಕೆಲಸ ಮಾಡ್ತಾ ಇದೆ, ನಮ್ಗೆ ಅಭ್ಯಾಸ ಆಗಿಬಿಟ್ಟಿದೆ. ಹಣದೆಲ್ಲ ಮುಖ್ಯ ಇಲ್ಲಿ, ಇಲ್ಲಿ ನಮ್ಮ ಜೊತೆ ಹೊಂದ್ಕೊಂಡು ಕೆಲಸ ಮಾಡೋದು. ಸೊ ಹಾಗಾಗಿ ಒಳ್ಳೆಯ ತಂಡ ಇದೆ, ಟೀಮ್ ವಿವೇಕಾನಂದ ಅಂತ ಕರಿತೀನಿ. ಆ ತಂಡದ ಜೊತೆ ನಾನು ಸೇವೆ ಮಾಡ್ತಾ ಇದ್ದೀನಿ. ಸ್ವಾಮಿ ವಿವೇಕಾನಂದರ ಕೃಪೆ, ಜಗನ್ಮಾತೆಯ ಕೃಪೆ, ಶ್ರೀರಾಮಕೃಷ್ಣರ ಆಶೀರ್ವಾದ ಮತ್ತು ಮಹಾಮಾತೆ ಶಾರದಾದೇವಿಯರ ಆಶೀರ್ವಾದ ಮತ್ತು ಶನಿ ಮಹಾತ್ಮನ ಆಶೀರ್ವಾದ, ಸುಬ್ರಹ್ಮಣ್ಯೇಶ್ವರನ ಆಶೀರ್ವಾದ, ಆಂಜನೇಯ ಸ್ವಾಮಿ ಆಶೀರ್ವಾದದಿಂದ ಎಲ್ಲ ಕೆಲಸ ಚೆನ್ನಾಗಾಗ್ತಿದೆ. ನಮಸ್ಕಾರ. ಈ ಕೆಲಸಗಳು ಬಹುಶಃ ಇನ್ನು 2 ತಿಂಗಳು ನಡೆಯುತ್ತೆ. ಯಾಕಂದರೆ ಎಲ್ಲ ಸಾಮಾನು ಬೇರೆ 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 ಕಡೆಯಿಂದ ಬರುತ್ತೆ, ಅದನ್ನು ಒಂದನ್ನು ಹಾಕಿ ತೊಗೊಂಡು ಹೋಗಿ ಕೊಡಬೇಕು. ಮತ್ತು ತುಂಬ ಕಷ್ಟ ಇದೆ, ರೋಡ್ಗಳು ಅಷ್ಟು ಚೆನ್ನಾಗಿಲ್ಲ. ಕೇರಳಗೆ ನನಗೆ ಈಗಲೂ ಮೆಸೇಜ್ ಕಳಿಸಿದ್ದಾರೆ, ಇನ್ನೂ ಒಂದು ವಾರ ನೀವು ಬರಬೇಡಿ ಸ್ವಾಮೀಜಿ, ಒಳಗಡೆ ಯಾರನ್ನೂ ಬಿಡ್ತಿಲ್ಲ ಅಂತ. ನಾನು ಮುಂದಿನ ವಾರ ಹೋಗ್ತಾ ಇದ್ದೀನಿ ವಯನಾಡ್ಗೆ. ವಯನಾಡಲ್ಲಿ ನಾನು ಈಗಾಗಲೇ 3 ಸರಿ ಕೆಲಸ ಮಾಡಿದ್ದೀನಿ, ಮತ್ತೆ ಹೋಗ್ತಾ ಇದ್ದೀನಿ. ಕೇರಳದಲ್ಲೂ ಅನೇಕ ಪ್ರದೇಶದಲ್ಲಿ ಕೆಲಸ ಮಾಡಿದ್ದೀನಿ. ಪಟ್ಟಣಂತಿಟ್ಟ, ತಿರುವಲ್ಲ, ಕೊಯ್ಲಾಂಡಿ, ಆಮೇಲೆ ಇದು ಏನು ಹೇಳ್ತೀರ ಕಾಲ, ಇಲ್ಲೆಲ್ಲ ನಾವು ಕೆಲಸ ಮಾಡಿದ್ದೀವಿ, ನಮ್ಗೆ ಅಭ್ಯಾಸ ಇದೆ. ಭಗವಂತ ನಮಸ್ಕಾರ.